ನಮಸ್ತೆ ಎಲ್ಲರಿಗೂ. ಈ ದಿನ ನಾವು ಐವತ್ತು ಐದು ಅಕ್ಷರದ ಪದಗಳನ್ನು ನೋಡೋಣ. ಹಾಗೆ ಹೊಸಬರು ಯಾರಿದ್ದೀರಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಒಂದು ಲೈಕ್ ಕೊಡಿ. ಐದು ಅಕ್ಷರದ ಪದಗಳು: ಪ್ರತಿಭಟನೆ, ಸಮಾರಾಧನೆ, ಯೋಜನೆಗಳು, ಮನವರಿಕೆ, ಅನಾವರಣ, ಬೆಲೆ ಬಾಳುವ, ವಿಜಯವಾಣಿ, ಬೇಸಿಗೆ ರಜೆ, ಸಂಪಾದಕೀಯ, ಮಹದೇಶ್ವರ, ಬರವಣಿಗೆ, ಮೆರವಣಿಗೆ, ತೋಟಗಾರಿಕೆ, ವಾಯುಮಂಡಲ, ಸರಿಸಮಾನ, ಪ್ರತಿಷ್ಠಾಪನೆ, ಪ್ರಯಾಣಿಕರು, ಅವಶ್ಯಕತೆ, ಭಯೋತ್ಪಾದನಾ, ಪ್ರಧಾನಮಂತ್ರಿ, ನಾಗರಹಾವು, ನವೀಕರಣ, ಪುನರುತ್ಥಾನ, ವಿದೇಶಗಳು, ಮಾರ್ಗದರ್ಶನ, ವಿರಾಜಮಾನ, ಉತ್ತರಾಖಂಡ, ನರೇಂದ್ರ ಮೋದಿ, ಸಂಕಷ್ಟದಲ್ಲಿ, ಉದ್ಯಮಿಗಳು, ವಿಧಾನಸಭಾ, ತೆನಾಲಿರಾಮ, ಘಮಘಮಿಸು, ನಿಧಾನವಾಗಿ, ಮಾವಿನ ಮರ, ಧನಕನಕ, ಉಷ್ಣವಲಯ, ಏಕವಚನ, ಬಹುವಚನ, ಗಣಕಯಂತ್ರ, ರಾಮನಗರ, ಕನಸುಗಳು, ಗುಣಮಟ್ಟದ ದಿನಾಚರಣೆ, ಅಸಾಧಾರಣ, ಪ್ರಜಾಪ್ರಭುತ್ವ, ಸಿದ್ದರಾಮಯ್ಯ, ಪಿತೃಪ್ರಧಾನ, ಮಾತೃಪ್ರಧಾನ, ಆತ್ಮಕಥನ. ಇವು ಐದು ಅಕ್ಷರದ ಪದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.